ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಪುರಾಣಗಳಲ್ಲಿ ಹಾಗೂ ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ, ಅದರಲ್ಲಿಯೂ ಮಹಾಭಾರತದಲ್ಲಿಯೂ ಉಲ್ಲೇಖ ಇರುವಂತಹ ಸಪ್ತ ಚಿರಂಜೀವಿಗಳು ಈ ಭೂಮಿಯ ಮೇಲೆ ಇದ್ದಾರೆ ಎಂದು ಹೇಳುತ್ತಾರೆ. ಹಾಗೆ ಆ ಸಪ್ತ ಚಿರಂಜೀವಿಗಳು ಕಲಿಯುಗದ ಅಂತ್ಯದ ತನಕ, ಸತ್ಯಯುಗದ ಪ್ರಾರಂಭದ ತನಕ ಈ ಭೂಮಿಯ ಮೇಲೆ ಇರುತ್ತಾರೆ ಎಂದು ನಂಬುತ್ತಾರೆ. ಹಾಗೆ ಆ ಸಪ್ತ ಚಿರಂಜೀವಿಗಳು ಕಲ್ಕಿ ಅವತಾರಕ್ಕೆ ಸಹಾಯವನ್ನು ಮಾಡಲು ಇನ್ನೂ ಈ ಭೂಮಿ ಮೇಲೆ ಇದ್ದಾರೆ ಎಂದು ಕೂಡ ಕೆಲವು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಹಾಗೆ ಮಹಾಭಾರತದ ಕಥೆಗಳು ನಮ್ಮ ಜೀವನಕ್ಕೆ ಸಾಕಷ್ಟು ಸಂದೇಶವನ್ನು ನೀಡುತ್ತದೆ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಯಾವ ರೀತಿಯ ಕರ್ಮಗಳನ್ನು ಮಾಡಬೇಕು, ಹಾಗೆ ಕರ್ಮದ ಫಲಗಳನ್ನು ಹೇಗೆ ಅನುಭವಿಸುತ್ತಾನೆ ಅನ್ನುವಂತಹ ಸಾಕಷ್ಟು ವಿಚಾರಗಳನ್ನು ಮಹಾಭಾರತ ಕಥೆ ಒಳಗೊಂಡಿದೆ. ಹಾಗೆ ಮಹಾಭಾರತದಲ್ಲಿ ಬರುವಂತಹ ಕೆಲವು ಕಥೆಗಳು ಹಾಗೂ ಕೆಲವು ಪಾತ್ರಗಳು ಇಂದಿಗೂ ಕೂಡ ನಮ್ಮ ಮನಸ್ಸಿನಲ್ಲಿ ಹಾಗೆ ಉಳಿದಿರುವಂತಹದ್ದು. ವೀಕ್ಷಕರೇ, ಹಾಗೆ ಮಹಾಭಾರತದಲ್ಲಿ ನಾವು ಅಶ್ವತ್ಥಾಮ ಎನ್ನುವ ಹೆಸರನ್ನು ಕೇಳಿರುತ್ತೇವೆ. ಈ ಅಶ್ವತ್ಥಾಮನ ಕೆಲವು ಕೃತ್ಯಗಳಿಂದ ಇವನು ಕಲಿಯುಗದಲ್ಲಿ ಇಂದಿನ ತನಕ ಜೀವಂತವಾಗಿ ಇದ್ದಾನೆ ಹಾಗೂ ಕೆಲವು ಪ್ರದೇಶಗಳಲ್ಲಿ ಓಡಾಡುತ್ತಿದ್ದಾನೆ ಎಂದು ಹೇಳುತ್ತಾರೆ. ಆದರೆ ಮಹಾಭಾರತದಲ್ಲಿ ಈ ಅಶ್ವತ್ಥಾಮ ಯಾರು? ಈ ಅಶ್ವತ್ಥಾಮನಿಗೂ ಹಾಗೂ ಮಹಾಭಾರತಕ್ಕೂ ಇರುವಂತಹ ಸಂಬಂಧಗಳು ಏನು? ಅಶ್ವತ್ಥಾಮನಿಗೆ ಭಗವಾನ್ ಶ್ರೀಕೃಷ್ಣ ಶಾಪವನ್ನು ನೀಡಿದ್ದಾದರೂ ಯಾಕೆ ಅನ್ನುವ ವಿಚಾರದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ಅಶ್ವತ್ಥಾಮ, ಈ ಅಶ್ವತ್ಥಾಮ ಯಾರು ಎಂದು ಹೇಳಿದರೆ ಮಹಾಭಾರತದ ಪಾತ್ರದಲ್ಲಿ ಬಹಳ ವಿಶೇಷವಾದಂತಹ ಪಾತ್ರ. ಭಗವಾನ್ ಶ್ರೀಕೃಷ್ಣ ಈತನಿಗೆ ಬಹಳ ವಿಶೇಷವಾದಂತಹ ಭಯಂಕರವಾದಂತಹ ಶಾಪವನ್ನು ನೀಡಿರುತ್ತಾನೆ. ಈ ಅಶ್ವತ್ಥಾಮ ಕೌರವ ಹಾಗೂ ಪಾಂಡವ ಗುರುಗಳಾದ ಗುರು ದ್ರೋಣಾಚಾರ್ಯರ ಪ್ರೀತಿಯ ಮಗನಾಗಿದ್ದಾನೆ. ಸಕಲ ವಿದ್ಯೆಗಳನ್ನು ಬಲ್ಲವನಾದ ಇವನು ಮಹಾಭಾರತದ ಬಲಿಷ್ಠ ವ್ಯಕ್ತಿಗಳ ಪಟ್ಟಿಯಲ್ಲಿ ಸೇರುತ್ತಾನೆ. ಅಶ್ವತ್ಥಾಮನ ಹಣೆಯ ಮೇಲೆ ಇರುವಂತಹ ಹೊಳೆಯುವ ಮಣಿಯು ಅಶ್ವತ್ಥಾಮನಿಗೆ ಬಹಳ ಶಕ್ತಿಯನ್ನ ನೀಡುತ್ತದೆ. ವೀಕ್ಷಕರೇ, ಮಹಾಭಾರತ ಯುದ್ಧದಲ್ಲಿ ಅಶ್ವತ್ಥಾಮನ ಹೆಸರು ಮಹಾನ್ ಯೋಧರುಗಳ ಸಾಲಿನಲ್ಲಿ ಇಲ್ಲದೇ ಇದ್ದರೂ ಶಾಪಗ್ರಸ್ತ ಯೋಧರ ಪಟ್ಟಿಯಲ್ಲಿದೆ. ಇನ್ನು ಮಹಾಜ್ಞಾನಿಯಾಗಿದ್ದ ದ್ರೋಣರ ಮಗ ಅಶ್ವತ್ಥಾಮ ಶಾಪಗ್ರಸ್ತನಾಗಿದ್ದು ಹೇಗೆ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಸಹಜವಾಗಿ ಹುಟ್ಟಬಹುದು. ವಾಸ್ತವವಾಗಿ ಅಶ್ವತ್ಥಾಮ ಯುದ್ಧಭೂಮಿಯ ಹೊರಗೆ ಒಂದು ಪಾಪ ಮಾಡಿದ್ದನು. ಆ ಪಾಪದಿಂದ ಅವನಿಗೆ ವಿಶೇಷವಾದಂತಹ ಶಾಪವನ್ನು ಭಗವಾನ್ ಶ್ರೀಕೃಷ್ಣ ನೀಡುತ್ತಾನೆ. ಪಾಂಡವರ 5 ಜನ ಮಕ್ಕಳನ್ನ ಶಿಬಿರದಲ್ಲಿ ಮಲಗಿದ್ದಾಗ ಅಶ್ವತ್ಥಾಮನು ಹೋಗಿ ಕೊಲ್ಲುತ್ತಾನೆ. ಅಶ್ವತ್ಥಾಮನು ಮಾಡಿದ ಈ ಪಾಪಕ್ಕೆ ಭಗವಾನ್ ಶ್ರೀಕೃಷ್ಣ ಶಾಪವನ್ನು ನೀಡುತ್ತಾನೆ. ಅಶ್ವತ್ಥಾಮನಿಗೆ ಕಲಿಯುಗದ ಅಂತ್ಯದವರೆಗೂ ಸಾವಿಲ್ಲ, ಹಾಗೆ ವಾಸವಿಲ್ಲದೆ ಅಲಿದಾಡುತ್ತಾನೆ. ಬಹಳ ಘೋರವಾದ ಶಾಪಗ್ರಸ್ತ ಜೀವನವನ್ನು ನಡೆಸುತ್ತಿದ್ದಾನೆ. ದೇಹದ ತುಂಬ ಗಾಯಗಳನ್ನು ಹೊತ್ತು ರಕ್ತವನ್ನು ಸುರಿಸುತ್ತಾ ಕಾಡಿನಲ್ಲಿ ಅಲಿದಾಡುತ್ತಿದ್ದಾನೆ ಎನ್ನುವ ಕಥೆಗಳನ್ನು ನಾವು ಕೇಳಿದ್ದೇವೆ. ಅಶ್ವತ್ಥಾಮನು ಆ ಪಾಪವನ್ನು ಮಾಡಲು ಕಾರಣವೇನೆಂದು ನೋಡುವುದಾದರೆ ವೀಕ್ಷಕರೇ, ಗುರು ದ್ರೋಣಾಚಾರ್ಯರು ನಮಗೆಲ್ಲರಿಗೂ ಗೊತ್ತಿರುವಂತೆ ಪಾಂಡವ ಮತ್ತು ಕೌರವರ ಗುರುಗಳಾಗಿದ್ದಾರೆ. ಇವರಿಗೆ ಅಪಾರ ಪ್ರಮಾಣದ ಜ್ಞಾನವಿತ್ತು. ಹಾಗೆ ಎಲ್ಲ ದೈವಿಕ ಆಯುಧಗಳನ್ನು ಬಳಸುವ ಜ್ಞಾನವನ್ನು ಇವರು ಹೊಂದಿದ್ದರು. ಇಷ್ಟೊಂದು ಜ್ಞಾನಿಗಳಾದ ದ್ರೋಣಾಚಾರ್ಯರು ಪಾಂಡವರ ವಿರುದ್ಧವಾಗಿ ಕೌರವರ ಪರವಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ನಿಲ್ಲುತ್ತಾರೆ. ಆದರೆ ಯುದ್ಧದಲ್ಲಿ ಪಾಂಡವರಿಗೆ ಗೆಲುವಾಗುತ್ತಾ ಇತ್ತು, ಕೌರವರಿಗೆ ಸೋಲಾಗುತ್ತಿತ್ತು. ಅದೇ ಸಮಯದಲ್ಲಿ ದುರ್ಯೋಧನನು ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ, ನೀವು ಪಾಂಡವರ ಪರವಾಗಿ ಯುದ್ಧವನ್ನು ಮಾಡುತ್ತಿದ್ದೀರಿ, ಅದಕ್ಕಾಗಿ ನಮಗೆ ಹೀಗೆ ಸೋಲಾಗುತ್ತಿದೆ ಎಂದು. ಆಗ ದ್ರೋಣಾಚಾರ್ಯರು ಒಂದು ಶಪಥವನ್ನು ಮಾಡುತ್ತಾರೆ. ಇಂದಿನಿಂದ ನಾನು ಪಾಂಡವ ಸೈನ್ಯವನ್ನು ನಾಶ ಮಾಡಲು ಶಪಥವನ್ನು ಮಾಡುತ್ತೇನೆ ಎಂದು ಹೇಳುತ್ತಾರೆ. ದ್ರೋಣಾಚಾರ್ಯರ ಶಪಥ ಹೇಗಿತ್ತು ಅಂದರೆ, ಅವರ ಒಂದೇ ಒಂದು ಹೊಡೆತಕ್ಕೆ 1000 ಜನ ಪಾಂಡವ ಯೋಧರು ಸಾಯುತ್ತಿದ್ದರು. ಇದನ್ನು ಕಂಡ ಕೃಷ್ಣ ಯೋಚಿಸುತ್ತಾನೆ, ಇವರನ್ನು ಹೀಗೆ ಬಿಟ್ಟರೆ ಸಂಪೂರ್ಣವಾದ ಪಾಂಡವ ಸೇನೆಯನ್ನ ಇವರು ನಾಶ ಮಾಡುತ್ತಾರೆ, ಇವರಿಗೆ ಏನಾದರೂ ಮಾಡಲೇಬೇಕು ಎಂದು ಶ್ರೀಕೃಷ್ಣ ಯೋಚಿಸುತ್ತಾನೆ. ಗುರು ದ್ರೋಣಾಚಾರ್ಯರಿಗೆ ತಮ್ಮ ಮಗನಾದ ಅಶ್ವತ್ಥಾಮನ ಮೇಲೆ ಬಹಳ ಪ್ರೀತಿ ಇರುತ್ತದೆ. ಇದನ್ನು ಗಮನಿಸಿದ ಶ್ರೀಕೃಷ್ಣ ಒಂದು ಉಪಾಯವನ್ನ ಮಾಡುತ್ತಾನೆ. ಯುದ್ಧ ಭೂಮಿಯಲ್ಲಿ ಅಶ್ವತ್ಥಾಮ ಹೋರಾಡುತ್ತಿರುವುದನ್ನು ಕಂಡ ಶ್ರೀಕೃಷ್ಣ ಭೀಮನಿಗೆ ಹೇಳುತ್ತಾನೆ, ಅವನ ಆನೆಯನ್ನ ಕೊಲ್ಲು ಎಂದು. ಅವನ ಆನೆಯನ್ನ ಭೀಮನು ಕೊಲ್ಲುತ್ತಾನೆ. ಇದಾದ ನಂತರ ಭೀಮನು ಅಶ್ವತ್ಥಾಮ ಹತಕುಂಜರ ಎಂದು ಜೋರಾಗಿ ಹೇಳುತ್ತಾನೆ. ಕುಂಜರ ಎಂದು ಹೇಳುವಾಗ ಭಗವಾನ್ ಶ್ರೀಕೃಷ್ಣನು ಶಂಖವನ್ನು ಊದುತ್ತಾನೆ. ಆಗ ಅಶ್ವತ್ಥಾಮ ಹತ ಅನ್ನುವಂತಹ ಶಬ್ದ ಗುರು ದ್ರೋಣಾಚಾರ್ಯರ ಕಿವಿಗೆ ಬೀಳುತ್ತದೆ. ಆಗ ಭೀಮನು ಹೇಳಿದ ಮಾತನ್ನು ದ್ರೋಣಾಚಾರ್ಯರು ನಂಬುವುದಿಲ್ಲವೆಂದು ಭಗವಾನ್ ಶ್ರೀಕೃಷ್ಣನು ಧರ್ಮರಾಜನ ಹತ್ತಿರವೂ ಕೂಡ ಅದೇ ಮಾತನ್ನ ಹೇಳಿಸುತ್ತಾನೆ. ಆಗ ದ್ರೋಣಾಚಾರ್ಯರಿಗೆ ಒಂದು ನಂಬಿಕೆ ಬರುತ್ತದೆ, ಧರ್ಮರಾಜನು ಸುಳ್ಳು ಹೇಳಲು ಸಾಧ್ಯವಿಲ್ಲ. ಹಾಗಾಗಿ ದ್ರೋಣಾಚಾರ್ಯರು ಧ್ಯಾನಮಗ್ಧರಾಗಿ ಏನು ಆಗಿದೆ ಎಂದು ವೀಕ್ಷಣೆ ಮಾಡಲು ಮುಂದಾಗುತ್ತಾರೆ. ಅದೇ ಸಮಯದಲ್ಲಿ ಶ್ರೀಕೃಷ್ಣನ ಸೂಚನೆಯಂತೆ ದೃಷ್ಟದ್ಯುಮ್ನ ಗುರು ದ್ರೋಣಾಚಾರ್ಯರ ದೇಹವನ್ನು ತುಂಡರಿಸುತ್ತಾನೆ. ಆಗ ದ್ರೋಣಾಚಾರ್ಯರು ಅಲ್ಲಿಯೇ ಪ್ರಾಣವನ್ನು ಬಿಡುತ್ತಾರೆ. ತನ್ನ ತಂದೆಯನ್ನ ಯುದ್ಧಭೂಮಿಯಲ್ಲಿ ಮೋಸದಿಂದ ಕೊಂದಿದ್ದಾರೆ ಎನ್ನುವ ವಿಷಯವನ್ನು ತಿಳಿದ ಅಶ್ವತ್ಥಾಮ ಕೋಪಗೊಂಡು ಭಯಂಕರವಾದ ಶಬ್ದದಿಂದ ಕಿರಿಚುತ್ತಾನೆ. ಅಶ್ವತ್ಥಾಮನು ಚೀರಿದ ಹೊಡೆತಕ್ಕೆ ಭೂಮಿ ಆಕಾಶವೇ ಬಾಯಿ ಬಿಡುವ ರೀತಿ ಆಗಿತ್ತು. ಇದಾದ ನಂತರ ಪಾಂಡವರ ವಂಶವನ್ನು ನಿರ್ವಂಶ ಮಾಡುವ ಪಣ ತೊಡುತ್ತಾನೆ ಅಶ್ವತ್ಥಾಮ. ಹಾಗೆ ಅಶ್ವತ್ಥಾಮನು ಪಾಂಡವರ ಮೇಲೆ ನಾರಾಯಣ ಅಸ್ತ್ರದ ಪ್ರಯೋಗವನ್ನ ಮಾಡುತ್ತಾನೆ. ಈ ನಾರಾಯಣ ಅಸ್ತ್ರದಿಂದ ಪಾಂಡವ ಸೈನ್ಯವನ್ನು ಹಾಗೂ ಪಾಂಡವರನ್ನ ಭಗವಾನ್ ಶ್ರೀಕೃಷ್ಣ ರಕ್ಷಣೆ ಮಾಡುತ್ತಾನೆ. ಆದರೆ ಅಶ್ವತ್ಥಾಮನ ಕೋಪ ಇಲ್ಲಿಗೆ ಶಾಂತವಾಗಲಿಲ್ಲ. ಅವನು ಇದರ ಬದಲಿಗೆ ಪಾಂಡವರನ್ನ ಕೊಲ್ಲಲು ಯೋಚನೆಯನ್ನ ಮಾಡುತ್ತಾನೆ. ಆದರೆ ಅವನಿಗೆ ಚೆನ್ನಾಗಿ ಗೊತ್ತಿತ್ತು, ಪಾಂಡವರನ್ನ ರಣರಂಗದಲ್ಲಿ ನಾನು ಕೊಲ್ಲಲು ಸಾಧ್ಯವಿಲ್ಲ, ಏಕೆಂದರೆ ಭಗವಾನ್ ಶ್ರೀಕೃಷ್ಣನ ಉಪಸ್ಥಿತಿ ಅಲ್ಲಿ ಇರುತ್ತದೆ. ಹಾಗಾಗಿ ಯುದ್ಧ ಭೂಮಿಯ ಹೊರಗೆ ಇರುವಂತಹ ಪಾಂಡವರ ಶಿಬಿರದಲ್ಲಿ ಹೋಗಿ ಪಾಂಡವರು ಮಲಗಿದ್ದಾಗ ಅವರನ್ನು ಕೊಲ್ಲಬೇಕು ಎಂದು ಅವನು ಯೋಚಿಸುತ್ತಾನೆ. ಆದರೆ ಆ ದಿನ ರಾತ್ರಿ ದ್ರೌಪದಿಯ 5 ಜನ ಪುತ್ರರು ಶಿಬಿರಕ್ಕೆ ಬಂದಿರುತ್ತಾರೆ. ಅಶ್ವತ್ಥಾಮನು ಮಲಗಿದ್ದವರು ಪಾಂಡವರೇ ಎಂದು ತಿಳಿದು ಅವರೆಲ್ಲರನ್ನ ಸಾಯಿಸಿ ಬಿಡುತ್ತಾನೆ. ಅಶ್ವತ್ಥಾಮ ಪಾಂಡವರ 5 ಜನ ಮಕ್ಕಳನ್ನ ಕೊಂದ ವಿಷಯ ಭಗವಾನ್ ಶ್ರೀಕೃಷ್ಣನಿಗೆ ತಿಳಿಯುತ್ತದೆ. ಆಗ ಅಶ್ವತ್ಥಾಮನ ಈ ಹೇಯ ಕೃತ್ಯಕ್ಕೆ ಸರಿಯಾದ ಉತ್ತರವನ್ನ ನಾನು ನೀಡುತ್ತೇನೆ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಅಶ್ವತ್ಥಾಮನ ಈ ಕೃತ್ಯದಿಂದ ಕೋಪಗೊಂಡ ಅರ್ಜುನನು ಅಶ್ವತ್ಥಾಮನ ಮೇಲೆ ಬ್ರಹ್ಮಾಸ್ತ್ರದಿಂದ ದಾಳಿ ಮಾಡಲು ಮುಂದಾಗುತ್ತಾನೆ. ಆದರೆ ಅರ್ಜುನನನ್ನ ಶ್ರೀಕೃಷ್ಣ ತಡೆಯುತ್ತಾನೆ. ಆಗ ಎದುರಿಗೆ ನಿಂತಿದ್ದ ಅಶ್ವತ್ಥಾಮನು ತನ್ನ ಜೀವವನ್ನ ಉಳಿಸಿಕೊಳ್ಳಲು ಅರ್ಜುನನ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡುತ್ತಾನೆ. ಶ್ರೀಕೃಷ್ಣನು ಅಶ್ವತ್ಥಾಮನಿಗೆ ಹೇಳುತ್ತಾನೆ, ನೀನು ಬ್ರಹ್ಮಾಸ್ತ್ರದ ದಿಕ್ಕನ್ನ ಬದಲಿಸು, ಇಲ್ಲದಿದ್ದರೆ ಅದು ನಿನಗೆ ಅಪಾಯವಾಗುತ್ತದೆ ಎಂದು. ಆಗ ಅಶ್ವತ್ಥಾಮನು ಬ್ರಹ್ಮಾಸ್ತ್ರದ ದಿಕ್ಕನ್ನ ಬದಲಿಸಿ ಅದು ಅಭಿಮನ್ಯುವಿನ ಪತ್ನಿ ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವಿನ ಕಡೆಗೆ ತಿರುಗಿಸುತ್ತಾನೆ. ತನ್ನ ಶಕ್ತಿಯಿಂದ ಶ್ರೀಕೃಷ್ಣನು ಉತ್ತರೆಯ ಸತ್ತ ಮಗುವನ್ನ ಮತ್ತೆ ಬದುಕಿಸುತ್ತಾನೆ. ಅದೇ ಮಗುವೇ ಪರೀಕ್ಷಿತ ರಾಜ. ಅಶ್ವತ್ಥಾಮನ ಸೇಡಿನ ಕೋಪ ಪಾಂಡವರಿಗೆ ಮಾತ್ರ ಹಾನಿ ಮಾಡುವುದು ಅಲ್ಲದೆ ಅದು ಇಡೀ ಬ್ರಹ್ಮಾಂಡದ ಮೇಲೆ, ಇಡೀ ಲೋಕದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರಲು ಪ್ರಾರಂಭಿಸುತ್ತದೆ. ದ್ರೌಪದಿಯ 5 ಜನ ಮಕ್ಕಳನ್ನು ಕೊಂದ ಅಶ್ವತ್ಥಾಮನಿಗೆ ಹಾಗೂ ಗರ್ಭದಲ್ಲಿ ಇರುವ ಮಗುವನ್ನು ಕೊಲ್ಲಲು ಪ್ರಯತ್ನಿಸಿದ ಅಶ್ವತ್ಥಾಮನಿಗೆ ಸರಿಯಾದ ಶಿಕ್ಷೆಯನ್ನ ನೀಡಲೇಬೇಕು ಎಂದು ಭಗವಾನ್ ಶ್ರೀಕೃಷ್ಣನು ತೀರ್ಮಾನವನ್ನ ಮಾಡುತ್ತಾನೆ. ಆಗ ಅಶ್ವತ್ಥಾಮನ ಹಣೆಯಲ್ಲಿ ಇರುವಂತಹ ಮಣಿಯನ್ನ ಶ್ರೀಕೃಷ್ಣನು ಗುದ್ದಿ ಪುಡಿ ಮಾಡಿ ತೆಗೆಯುತ್ತಾನೆ. ಹಾಗೆ ಅಶ್ವತ್ಥಾಮನಿಗೆ ಶಾಪವನ್ನ ನೀಡುತ್ತಾನೆ. ಭಯಂಕರವಾದ ರೋಗದಿಂದ ನಿನ್ನ ದೇಹದಿಂದ ಗಬ್ಬು ವಾಸನೆ ಹೊರಬರುತ್ತದೆ. ಹಾಗೆ ಕಲಿಯುಗದ ಅಂತ್ಯದ ತನಕ ನಿನಗೆ ಈ ರೋಗ ಕಾಡಬೇಕು ಹಾಗೂ ಕಲಿಯುಗದ ಅಂತ್ಯದ ತನಕ ನೀನು ಜೀವಂತವಾಗಿ ಇರುತ್ತೀಯ ಎಂದು ಶಾಪವನ್ನ ಶ್ರೀಕೃಷ್ಣ ಅಶ್ವತ್ಥಾಮನಿಗೆ ನೀಡುತ್ತಾನೆ. ಭಗವಾನ್ ಶ್ರೀಕೃಷ್ಣನು ನೀಡಿದ ಶಾಪದಿಂದ ಯುಗ ಯುಗದಿಂದ ಅಶ್ವತ್ಥಾಮನು ಈ ಭೂಮಿಯ ಮೇಲೆ ಅಲೆದಾಡುತ್ತಿದ್ದಾನೆ ಎಂದು ನಂಬಲಾಗಿದೆ. ಅಶ್ವತ್ಥಾಮನ ಬಗ್ಗೆ ಅನೇಕ ಗಾಳಿ ಸುದ್ದಿಗಳು ಕೂಡ ಕೆಲವೊಮ್ಮೆ ಕೇಳಿಬರುತ್ತಿದೆ. ಕಾಡಿನಲ್ಲಿ 7 ಅಡಿ ಎತ್ತರದ ಒಬ್ಬ ವ್ಯಕ್ತಿ ಓಡಾಡುತ್ತಿದ್ದಾನೆ, ಅವನನ್ನು ನೋಡಿದರೆ ಜನರು ಭಯಗೊಳ್ಳುತ್ತಾರೆ ಹಾಗೂ ಅವನ ದೇಹದಿಂದ ಕೆಟ್ಟ ವಾಸನೆ ಹಾಗೂ ಅವನ ದೇಹದಿಂದ ರಕ್ತ ಸೋರುತ್ತಿದೆ ಎಂದು ಕೆಲವರು ಹೇಳುತ್ತಾರೆ. ಮಧ್ಯಪ್ರದೇಶದ ಬರ್ನಾಪುರದಿಂದ 20 ಕಿಲೋಮೀಟರ್ ದೂರದಲ್ಲಿ ಇರುವ ಆಸಿಘರ್ ಎನ್ನುವ ಕೋಟೆಯಲ್ಲಿ ಅಶ್ವತ್ಥಾಮ ಶಿವನ ಆರಾಧನೆ ಮಾಡಲು ಇಂದಿಗೂ ವಾಸ ಮಾಡುತ್ತಿದ್ದಾನೆ ಎಂದು ನಂಬಲಾಗಿದೆ. ಅಲ್ಲಿರುವ ಶಿವನ ವಿಗ್ರಹಕ್ಕೆ ನಿತ್ಯವೂ ಅವನು ಬಂದು ಪೂಜೆ ಮಾಡುತ್ತಾನೆ ಎಂದು ಕೆಲವರು ಹೇಳುತ್ತಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಎಂಬುದು ಇದುವರೆಗೆ ಯಾವುದೇ ಪುರಾವೆಗಳು ಅಥವಾ ಯಾವುದೇ ಸಾಕ್ಷಿಗಳು ಸಿಗಲಿಲ್ಲ. ಅವರವರ ನಂಬಿಕೆಯ ಪ್ರಕಾರ, ಅವರವರ ಯೋಚನೆಯ ಪ್ರಕಾರ ಅವರವರು ಹೇಳುತ್ತಾರೆ. ವೀಕ್ಷಕರೇ, ಇದಿಷ್ಟು ಅಶ್ವತ್ಥಾಮನ ಬಗ್ಗೆ ಇರುವಂತಹ ಕಥೆಗಳು ಹಾಗೂ ಮಾಹಿತಿಗಳು. ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.